ಆರಾಮದಿ ಇಲ್ಲ ಅಣ್ಣ? ಆರಾಮದನು ಅಣ್ಣ, ಆರಾಮದನು. ನೀವಣ್ಣ, ನೀ ಅಣ್ಣ ಆರಾಮದಿ ಇಲ್ಲ? ಅಣ್ಣ, ಕಣ ಚಾಲೂ ಐತೆ. ಇಲ್ಲ ಅಣ್ಣ, ಏನ ಕಟಾಗ್ ಹೋದವು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ರಣ ಬರ. ಅಣ್ಣ, ಮರಿ ಸುನಾಮಿ ಅದ. ಮರಿ ಸುನಾಮಿ ಏನ ಬಂದಿಲ್ಲ ಅಣ್ಣ, ಏನ ಬಂದ್ಮೇಲೆ ತೋರಿಸ್ತಾನು. ಬಿಳ್ಕುಂದಿ ಸುನಾಮಿ ಒಂದು ಬಂದೈತಿ. ಮೂಡಲಗಿ ದಾದ ಮತ್ತು ಭೀಮಾ ತೀರದ ಹುಲಿ. ಮರಿದಾದ ಗೊತ್ತಿಲ್ಲ, ಬಂದಿರ್ಬೇಕಣ್ಣ, ಬಂದ್ಮೇಲೆ ತೋರಿಸ್ತಾನು.
ಇಲ್ಲರ್ಲ ಅಲ್ಲಿ ಇವಂದ ಗುಡಿ ಐತಿ ನೋಡಿ, ಮಾಧವನಂದ ಗುಡಿ ಐತಿ ನೋಡಿ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡೋಣ ಹಂಗ ಬರ ಬರ. ನಿನಗ ನಿನ್ನೆ ನೈಟ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡೋಣ ಬರ ಬರ. ಎಷ್ಟು ಗಾಡಿ ಅದಾವನ? ಅದಾವನ ಅದ ಒಂದು ಹತ್ತದು ಇದ್ದಿರ್ಬೇಕು ಅಣ್ಣ, ಒಂದು ಹತ್ತದು ಇದ್ದಿರ್ಬೇಕು.
ಫೈಟರ್ದ ಐತಣ್ಣ. ಫೈಟರ್ದ ಐತ್ರಿ. ಸ್ಕ್ರೀನ್ ಮೇಲೆ ಡಬಲ್ ಟಾಪ್ ಮಾಡೋಣ ಹಂಗ ಬರಬರ. ಯಾವಾಗ ಕಣ ಕಣ ಯಾವ ಊರು ಕಣ ಅಣ್ಣ ಇದು? ಕಮಲದಿನ್ನಿ, ಕಮಲದಿನ್ನಿ ಕಣ ಅಣ್ಣ ಇದು. ಅಣ್ಣ ಕಣ ಯಾವ ಊರು ಅಣ್ಣ? ಯಾವ ಊರು, ಯಾವ ಊರು ಇದನ್ನ? ಕಮಲದಿನ್ನಿ ಕಣ ಅಣ್ಣ ಇದು. ಕೊಣ್ಣೂರು ಹುಲಿ, ಕೊಣ್ಣೂರು ಹುಲಿ ಗೊತ್ತಿಲ್ಲ ಅಣ್ಣ. ಭೀಮಾ ತೀರದ ಹುಲಿ ಬಂದೈತಣ್ಣ. ಯಾವ ಊರು ಇದನ್ನ? ಕಮಲದಿನ್ನಿ. ಗೌಡ್ಗುಳಿ ಬಂದೈತಣ್ಣ. ಅಣ್ಣ, ಮರಿ ಸುನಾಮಿ ಬಂದೈತಿ. ಮರಿ ಸುನಾಮಿ ಇನ್ನೂ ಬಂದಿಲ್ಲ ಅಣ್ಣ. ಇಂಡಿ ಹುಲಿ ಇಲ್ಲ ಅಣ್ಣ, ಬಂದಿಲ್ಲ ಇನ್ನು. ಬಂದ್ ಬಂದ ಯಾವ ಗಾಡಿ ಬಂದ ತೋರಿಸ್ತೀನಿ, ಬಂದಿದ್ದಷ್ಟು ತೋರಿಸ್ತೀನಿ. ಯಾವ ಬರ್ತಾವೇನೋ ಗೊತ್ತಿಲ್ಲ, ನೋಡ್ಬೇಕು. ಇಂಡಿ ಹುಲಿ ಇನ್ನೂ ಬಂದಿಲ್ಲ ಅಣ್ಣ, ಬಂದ್ರೆ ತೋರಿಸ್ತೀನಿ. ಈಗ ಇನ್ನೂ ಬಂದಿಲ್ಲ. ಗೌಡ್ಗುಳಿ ತೋರಿಸು, ಅಲ್ಲಿ ಐತಣ್ಣ ಗೌಡ್ಗುಳಿ. ಗೌಡ್ಗುಳಿ ತೋರಿಸು, ಐತಣ್ಣ ಗೌಡ್ಗುಳಿ ತೋರಿಸ್ತೀನಿ ದಮ್ಮನ. ಇನ್ನು ಕಾಟ ಆಗ್ಲತೈತಿ, ತೋರಿಸ್ತೀನಿ. ಕಾಟ ಆಗಿಲ್ಲ ಅಣ್ಣ, ಏನೇ ಆಗ್ಲತ್ತಾವಣ್ಣ, ಕಾಟ ಆಗ್ಲತ್ತಾವು. ಅಲ್ಲಿ ಐತಣ್ಣ ಗೌಡ್ಗುಳಿ ಐತಿ ಅಣ್ಣ, ಬಂದೈತಿ ತೋರಿಸ್ತೀನಿ. ಇಲ್ಲಿ ಯಾವ ಬರತ್ತ ತೋರಿಸ್ನು, ತೋರಿಸ್ತಾನ, ತೋರಿಸ್ತಾನ. ಇಲ್ಲಿ ಗಾಡಿಗಳು ಬಂದೈತಿ, ತೋರಿಸ್ತೀನಿ.
ಇಂಡಿಲಿ ಅವನ ಇಂಡಿಲಿ ಬಂದಿಲ್ಲ ಅಣ್ಣ, ಬಂದ್ರೆ ತೋರ್ಸ್.